ವಿಡಿಯೋ ಮಾಡ್ಕೊಂತ ಇದ್ಯಾ?
ಹ್ಞೂ, ವಿಡಿಯೋ ಮಾಡ್ತಾ ಇದ್ದೀನಿ.
ನಾನು ಹೇಳಿದೆಲ್ಲ ಆಯ್ತಾ ಅದ್ರಲ್ಲಿ?
ಹ್ಞೂ, ಇವಾಗ ಇವಾಗ ಸ್ಟಾರ್ಟ್ ಮಾಡೋದು.
ಇವಾಗ
ಹ್ಞೂ,
ಎಲ್ಲಪ್ಪ ತಾತ?
ಅಲ್ಲಿ ಆ ಕಡೆ ಬಂದು
ಬಾವ, ನಾವು ಹೋಗೋಣ. ಬರಪ್ಪ, ನಾವು ಹೋಗೋಣ. ಏನಪ್ಪ ನಿನ್ ಗಿಡಗಳನ್ನ ತುಳಿದ್ರೆ ಮತ್ತೆ ಮೇಲಕ್ ಬರ್ತವೆ?
ಹ್ಞೂ, ಹೀಗೆ
ಏನಪ್ಪ ಕಾಲೆಲ್ಲ ಗಲೀಜ್ ಮಾಡ್ಕೊಂಡು ಕಕ್ಕಾಯ್ತವ. ಯಾವ ನಾನು ಕೆಳಗಡೆಯಿಂದ ಆಟಾಡಿದ್ದೀನಿ. ಎಲ್ಲಪ್ಪ ನೀನು ನೀನು ಕೆಳಗಡೆ. ಆಮೇಲೆ ಶೀತ ಹೈ ಹೈ.
ತೋಟಗಳೆಲ್ಲ ಹೆಂಗೆ ಸೇರ್ಕೊಂಡವೆ ಬಡ್ಡಿ ಮಗ ನಾವು.
ಅತ್ತಿಸ
ಹ್ಞೂ, ಹತ್ತು.
ಅಪ್ಪ, ನಾವಿಲ್ಲಿ ಬಂದಿದ್ವಿ ತಾನೆ?
ಹಾಂ,
ನಾವಿಲ್ಲಿ ಬಂದಿದ್ವಿ ತಾನೆ ತಾತ ಬಂದ್ವ.
ಹ್ಞೂ
ಹಾ, ತಾತ ಅಲ್ಲೈತ್ ನೋಡಪ್ಪ.
ಹ್ಞೂ,
ಮಲಕ ಶೀತ ಹೈ.
ಎಲ್ಲ ಗೇಟ್ ವಾಲ್ಗಳು ಗೇಟ್ ವಾಲ್ಗಳು ಹಾಕೋರ.
ಅಪ್ಪ, ತೋಟ ಜೀವನ ಹಿಂಗೈತಂದ್ರೆ ನಿನ್ ಜೀವನ ಹೆಂಗಿರ್ತದೆ?
ಹ್ಞೂ ಹ್ಞೂ, ಸಖತ್ತಾಗಿರ್ತದೆ.
ನಿನ್ ಜೀವನ
ಹ್ಞೂ,
ಈ ಈ ತೋಟದ ಜೀವನ
ಚೆನ್ನಾಗಿರ್ತದೆ.
ಅಪ್ಪ, ತೋಟಗಳಿಗೆ ಏನಾದ್ರು ಆದ್ರೆ ಆಗ್ಲೂ ಚೆನ್ನಾಗಿರ್ತಾವ.
ಹ್ಞೂ ಹ್ಞೂ ಹ್ಞೂ, ಹಾಂ, ಎಲ್ಲಿಗೋ ಹೋಗಿ ಹೋಗುತ್ತಲ್ಪ ಅದು ಕಬ್ಬಿನ ಪೈರು ಬೆಳ್ಕೊಂಡದಲ್ಲ, ಅದು ತಿಂತ ತಿನ್ಕ ತಿನ್ಕೊಂಡು ಹೋಯ್ತಾ ಆತದ.
ಹ್ಮ್. ಅಪ್ಪ, ಕಬ್ಬು ಬೆಳಿತೈತ?
ಹಾಂ,
ಕಬ್ಬು ಬೆಳಿತೈತ?
ಇಲ್ಲ, ರೋಟ್ರಿ ಓಡಿಸ್ಬಿಟ್ಟವ್ರೆ.
ಅದು ದಪ್ಪ ಆಗಲ್ಲ.
ಹ್ಞೂ, ಇಲ್ಲ, ಹಾಂ, ಎಲ್ಲ ಮೇಯ್ಕತ್ತೆ.
ಅಲ್ಲ, ಹ್ಮ್.
ಇನ್ನೊಂದು ಸರಿ ರೋಟ್ರಿ ಹೊಡೆದಾಗ ಹೋಯ್ತದೆ, ಆಮೇಲೆ ಕಬ್ಬು ನೆಡ್ತಾರೆ ಮತ್ತೆ.
ಇನ್ನೊಂದ್ಸತಿ ಹೋಗ್ತದ ಅದು.
ಹ್ಞೂ,
ಅಪ್ಪ ಬಾಳಪ್ಪ, ಅಲ್ಗೆ ಹೋಗೋಣ.
ಹಾಂ, ಹೋಗೋಣ ಹೋಗೋಣ.
ಅಪ್ಪ, ಕೃಷ್ಣ ಸ್ಯಾಮ್ ಟು ಸ್ಯಾಮ್ ಮರದಲ್ಲಿ ಕುತ್ಕೊಂಡು ಕಡ್ಲು ಊದ್ದಾಗ ಮರ ಡ್ಯಾನ್ಸ್ ಆಡುತ್ತೆ ತಾನೆ?
ಹಾಂ ಹಾಂ ಹ್ಞೂ ಹ್ಞೂ,
ಅಪ್ಪ, ಮಾವಿನ ಮರನ ನಮ್ಮ ಕೃಷ್ಣ
ಹಾಂ, ನಮ್ಮದಲ್ಲ, ಅದು ಬೇರೆಯವ್ರದ್ದು.
ನಮ್ದು ಅಲ್ಲಿ ಮತ್ತೆ
ಅಲ್ಲಿ ಆ ಕಡೆ.
ಹ್ಮ್, ಈ ಕಡೆ ಹೋಗ್ಬೇಕಾ?
ಹ್ಞೂ,
ಇಲ್ಲ, ಅಪ್ಪ ಬೈಕಲ್ಲಿ ಕರ್ಕೊಂಡು ಹೋಗಿದ್ರೆ,
ಹಾಂ
ಬೈಕಲ್ಲಿ ಕರ್ಕೊಂಡು ಹೋಗಿದ್ರೆ ನನ್ನ.
ನೋಡಿ ಕಟ್ಟೆ ಹೆಂಗೆ ಮಾಡೋರು ನೋಡು ಪಾಪ. ನೋಡಿದ್ರಿ ತಾನೆ ಕಟ್ಟೆ ಇದ ನೋಡಿ ಹೆಂಗೆ.
ಹ್ಮ್ ನೀರ್ ಬಂದವ ಅಪ್ಪ?
ಇಲ್ಲ, ನೀರನ್ನೇ ಬಿಡ್ಲಿಲ್ಲ. ನಾನು ಬಿಟ್ಟಿದ್ದೆ ಆಗ.
ಅಪ್ಪ
ಎಲ್ಲ ಮಳೆ ಬೆಳಕು ಎಲ್ಲ ಮುಗ್ದೋಗದೆ ಅದ್ರ ಕತೆ. ಒಂದು ಮೂರು ದಿನ ಕೆಲಸ ಕಡಿಬೇಕು ಮಳೆಯ.
ಅಪ್ಪ ಇನ್ನೊಂದು ಮಿಷಿನ್ ಮನೆ ಆಯ್ತಾ?
ಹಾಂ,
ಇನ್ನೊಂದು ಮಿಷಿನ್ ಮನೆ ಆಯ್ತಾ?
ಅಲ್ಲಿ ಅಲ್ಲಿ ಅಗ್ನಾಲ್ತವಿತ್ತು, ಮುಚ್ಚೋಯ್ತದು. ಹ್ಞೂ ಬಾ.
ಕರ್ಕೊಂಡೋಗಿ ಎಲ್ಲಿತ್ತು?
ಅಲ್ಲಿ ಮೊನ್ನೆ ಹೋಗಿರಲಿಲ್ಲ ತೋಟಕ್ಕೆ?
ಆ ಹ್ಮ್
ಹಗ್ನಾಲ್ ಹಗ್ನಾಲ್ಕು ಹೋಗಿರಲಿಲ್ಲ ಅಲ್ಲಿ ಅಲ್ಲಿತ್ತು.
ನೀರೆಲ್ಲ ಬರ್ತೈತೆ ತಾನೆ?
ಹಾಂ
ಸಣ್ಣಕ್ಕಿತ್ತು ನೀರು. ಈಗೆಲ್ಲ ನಿಂತೋಗವ?
ಹ್ಞೂ
ಈಗೆಲ್ಲ ನಿಂತೋಗವ?
ಹ್ಞೂ ಅಲ್ಲಿ ಬೋರೆಲ್ಲ ನಿಂತೋಯ್ತು. ಹ್ಞೂ ಕಬ್ಬಿಲ್ಲ ಅದರಲ್ಲಿ.
ಕಬ್ಬು ಕಬ್ಬು ಅದು ಬಾಬಾ ಗುಂಡಿ ನೋಡಿದ್ವಲ್ಲ ಅದ?
ಹ್ಞೂ ಅದಲ್ಲ,
ಏನಪ್ಪ ಎಂತ ಗಲಟೆ ಮಾಡ್ಬಿಟ್ಟವ್ರೆ.
ಇಲ್ಲಿ ಇಲ್ಲೆಲ್ಲ ಬೆಂಡಿತ್ತಲ್ಲ. ಹಾಂ
ಅಲ್ಲಿರೋದು ಮಾವಿನ ಮರ.
ಎಲ್ಲಿ ಇದು ಈ ಜಮೀನು ಎಲ್ಲಿ ಗಂಟಿತದ ನಮ್ದು?
ಹಾಂ ಅಲ್ಲಿ ಇನ್ನೂ ಆ ಕಡೆಗೆ ಅರ್ಧ ಮಾರದ.
ಈಗ
ನಾವು ಬೆಂಗಳೂರಲ್ಲಿ ಇದ್ಮೇಲೆ ಅಣ್ಣ, ಅವ್ರು ಇದೇನು ಮಟ್ಟ ತಳ್ಳುವಾಗ ಹಂಗೆ ತಳ್ಳವ್ರ.
ನೋಡಿ, ಇದು ಕೌಲಿ.
ಹಾಂ, ಅದು ಕಾವಲಿ ಅಲ್ಲಿ.
ಇದು
ಹಾಂ
ಹಾ ಇದು ಇಲ್ಲಿ ಈಚೆಗೆ ಇವ್ನು ಚೌರ್ ಹಾಕೋಬೇಕು.
ಹಾಂ
ಅಲ್ಲಿ ಕಲ್ಲು ನೋಡ್ಬಿಟ್ಟು ಈ ಕಲ್ಲಲ್ಲಿ ನೋಡ್ಕೆ ಇದ ಮಠ ಹೊಡ್ಕೋಬೇಕಿದ.
ಹ್ಞೂ ಕಲ್ಲಿ ಕಲ್ಲದ ಅಲ್ವ ಅಲ್ಲಿ?
ಹಾ ಹಾ ಆ ಬೇವಿನ ಸೊಸು ನಮಗೆ ಸೇರ್ತದದು.
ಯಾವುದು? ಹಾಂ, ಅದು ಇಲ್ಲಿ ಈ ಕಡೆ ಇತ್ತು, ತೇವರಿಂದ ಈ ಕಡೆಗೆ. ನೋಡಿ ಎಲ್ಲಿ ಗಂಟ ತಳ್ಳಿಸೋಣ.
ಇದೇ ಕವಲಿ.
ಹ್ಞೂ, ಅದೇ ಕಾವಲಿ.
ಆ ಕಲ್ಲು ಕಿತ್ತಾಕ್ಬಿಟ್ಟವ್ರು, ಅದನ್ನೂ ಇಲ್ಲ ಅಲ್ಲೂ ಕಲ್ಲು ಇಲ್ಲ.
ಅಲ್ಲಿ ಅಲ್ಲೂ ಕಲ್ಲಿಲ್ವಾ?
ಅಪ್ಪ ಕರ್ಕೊಂಡೋಗಪ್ಪ ನವಿಲ್ ಇಡೋ ಕಡೆ.
ಇಲ್ಲೆಲ್ಲ ಇಲ್ಲಿ ಹಾಕ್ಬೇಡಿ ಗರಿ ಅಂತ ಹೇಳಿದ್ದೀನಿ. ಹಂಗೂ ಅವನು ಹಾಕವನೇ, ಇತ್ತಿಂದಲೂ ಹಾಕವ್ರ.
ಅಪ್ಪ ಎಲ್ಲಿ ನವಿಲು ಗಡಿ?
ನವಿಲು ಅಲ್ಲದಕ್ಕೆಲ್ಲ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಈಗ.
ಅಪ್ಪ ವಾಗನ್ ಬಾಡಪ್ಪ.
ಹ್ಞೂ
ಅಲ್ಲಿ ಗರಿ ಹಾಕಿರೋ ಯಾರಪ್ಪ
ಇಲ್ಲಿ ಇತ್ತಿಂದ ಇತ್ತಿಂದ ಹಾಕಿದಾರೋ ಅತ್ತಿಂದ ಹಾಕಿದಾರೋ ಗೊತ್ತಿಲ್ಲ.
ಇಲ್ಲಿ ಹಾಕಿದಾರು, ಮಳ್ಳು ಹಾಕಿರೋ ಹೋಗ್ಬೇಕೊಂಬಾರ.
ಅಪ್ಪ ಎಲ್ಲಿ ಕರ್ಕೊಂಡೋಗು
ಹ್ಞೂ ಎಲ್ಲಾಯ್ತಾ ನವಿಲ?
ನವಿಲು? ಹ್ಮ್
ಈಗ ಅಲ್ಲಿ ನವಿಲು ಹುಡಿಕೊಂಡು ಹೋಗೋಕ್ಕಾಗದ ಈಗ ನಮ್ಮ
ಎಲ್ಲೈತದು?
ಅಲ್ಲಿ ಆ ಬಾಳೆ ತೋಟ ಅದಲ್ಲ, ಅಲ್ಲಿಂದ ಮುಂದಕ್ಕದ ಇನ್ನೂ.
ಹ್ಮ್
ಆಮೇಲೆ ನಿನ್ನ ಕಾಲು ನೋವು ಅಂತೀಯ, ಆಮೇಲೆ ಹೆಗಲ ಮೇಲೆ ಹೊತ್ಕೊಬ್ರ ನಾನು ನಿನ್ನ.
ಏ ನಂಗೆ ಕಲ್ ನಂಗೆ ನವಿಲು ನೋಡ್ಬೇಕಂತ ಕಾಲ ಬಂದ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗು.
ಹಾಂ. ನೋಡಿ, ಇದು ಹೆಂಗಿತ್ತು ಬೇವಿನ ಮರ, ಎಲ್ಲನೂ ಬೆಂಕಿ ಹಾಕಿದೆ, ಇದು ಮಾಡೋಕ್ಬಿಟ್ಟವ್ರೆ ಅದಕ್ಕೆ.
ಅಪ್ಪ, ಎಲ್ಲೆಲ್ಲಿ ಹಾಕಿದ್ರು ಬೆಂಕಿ?
ಹಾಂ. ನೋಡಿ, ಇಲ್ಲೆಲ್ಲ ಹಾಕಿ ನೋಡಿ ಹೆಂಗೆ ಮಾಡೋರು.
ಅಪ್ಪ, ಫಸ್ಟ್ ಬೆಂಕಿ ಹಾಕಿದ್ ಯಾವ್ದು ಮಾಡ?
ಹ್ಞೂ, ಅಲ್ಲಿ.
ಫಸ್ಟ್ ಬೆಂಕಿ ಹಾಕಿದ್ ಯಾವ್ದು ಮಾಡ?
ಅಲ್ಲಿ ಆ ಕಡೆ. ಬಾ ಪಾಪ.
ಅಪ್ಪ, ನಾನು ನೋಡ್ಕೊ ಬಂದಿದ್ದ ಅದು ನಾವೆಲ್ಲಿರೋ ಜಾಗ.
ಹ್ಞೂ.
ಆ.
ಹ್ಞೂ.
ನಮ್ಮ ಕರ್ಕೊಂಡೋಗ ಹಂಗಾದ್ರೆ ಅದ್ ತೋರ್ಸಿದ್ರೆ ಜಾಸ್ತಿ ಜಾಸ್ತಿ ಬರ್ತವೆ.
ಏನು ಜಾಸ್ತಿ ಬರೋದು?
ಒಂಬತ್ತು.
ಹ್ಞೂ.
ವಿಡಿಯೋ ಮಾಡ್ತಲ್ಲ.
ಹ್ಞೂ.
ಫಾಲೋವರ್ಸ್ ಜಾಸ್ತಿ ಜನ ಐತಾರೆ.
ಫಾಲೋವರ್ಸು.
ತೋರ್ಸಿದ್ರೆ. ಅಪ್ಪ, ಇಲ್ಲಿ ಎಲ್ಲ ಎಳ್ನೀರು ಬಿದ್ದೋಗೈತೆ.
ಎಳ್ನೀರು ಅಲ್ಲ ಕೆಲವು, ಎಳ್ನೀರು ಕೂದಾಗ ಕಜ್ಜಿ ಕಜ್ಜಿಕಾಯಿ ಬಿಟ್ಟಾರಲ್ಲ, ಅವೆಲ್ಲ ಒಣಗಿ ಇದಾಗ್ಬಿಟ್ಟವು. ಅವೇನೋ ಕುಡಿದ್ರೆ ಜ್ವರ ನೆಗಡಿ ತಲೆನೋವು ಜ್ವರ ನೆಗಡಿ ಬರ್ತದೆ, ಕುಡಿಬಾರ್ದದ.
ಅಪ್ಪ, ಅದ್ ಯಾವ್ದು ಮರ?
ದೆವ್ವದ ಮರ ಅಲ್ಲ ಅದು, ಬೇವಿನ ಮರ.
ಮತ್ತೆ ಬೇವಿನ ಮರ.
ಹ್ಞೂ.
ಅಪ್ಪ, ಅದ್ ಯಾವ್ದು ದೇವಿನ ಮರ?
ದೇವಿನ ಮರ ಅಲ್ಲ ಕಣ್ಲ, ಬೇವಿನ ಮರ.
ಬೇವಿನ ಮರ.
ಹ್ಞೂ.
ಅಪ್ಪ, ಬೇಮ ಬೇವಿನ ಮರದಲ್ಲಿ ಯಾವ ದೇವ್ರೈತೆ?
ಹ್ಞೂ. ಮುಂದೆ ಎಲ್ಲಿ ಕೆಲವೊಂದು ಮರದಲ್ಲಿ ಹೆಣ್ಣು ದೇವ್ರುಗಳು ಇದಾಗಿರ್ತವೆ.
ಹ. ಎಂಟು.
ದೇವ್ರ ಮರ ಅಂತ ಇರ್ತದೆ, ಅಲ್ಲಿ ದೇವ್ರು ಇರ್ತದೆ ಅಂತ ಯಾವುದೋ ಒಂದು ಮರದಲ್ಲಿ, ಎಲ್ಲ ಮರದಲ್ಲಿ ಇರೋ ಇರೋದಿಲ್ಲ ಅದು.
ಹ್ಮ್.
ಹೆಣ್ಣು ದೇವ್ರುಗಳಿಗೆ ಬೇವಿನ ಸೊಪ್ಪು ಅಂದರೆ ಪ್ರಿಯವಾದ ಸೊಪ್ಪು.
ನಿಂಗೆ ಗೊತ್ತು?
ಹ್ಞೂ.
ಇದೆಲ್ಲ ಹೇಳಿದ್ರು ನಿಮ್ಮ ಮ್ಯಾಮು.
ಹ್ಞೂ.
ಅಕ್ಕ ಇನ್ನು ಲಾಸ್ಟ್ ಅಪ್ಪ, ಎಳ್ನೀರು.
ಹಾಂ, ಎಳ್ನೀರು ಅಲ್ಲೇ ಮನೇಲಿ ಅವ ಬಾ, ಮೊನ್ನೆ ತಗೊಂಡೋದ್ನಲ್ಲ, ಇನ್ನೂ ಎರಡವ, ನೀ ಇಬ್ಬರು ಒಂದೊಂದು ಕುಡ್ಕೋರಿ.
ನನಗೆ ಗಂಜಿ ಇರೋದು.
ಗಂಜಿ ಇರೋದು ಬೇಕಾ? ಆಯಿತು, ಗಂಜಿ ಇರೋದನ್ನೇ ಕುಡಿ.
ಎಲ್ಲೆಲ್ಲೂ ಗಂಜಿ ಇದ್ರೆ ಹಾಕೊಂಡ್ಬಂದೆ ನಾನು. ಅಪ್ಪ.
ಹ್ಞೂ.
ನಾವಿಲ್ಲಲ್ಲಪ್ಪ ಅಪ್ಪ.
ಹ್ಞೂ.
ಅದು ಪ್ರಾಣಿ ತೋರ್ಸ್ಕೊಂಡು ಹೋಗು.
ದಿನಾಂಕ ಹದಿನಾರು ಒಂದು.
ಅಪ್ಪ, ನಾನು ಚಪ್ಪಲಿ, ಅಪ್ಪ ಚಪ್ಪಲಿ ಬಿಡಪ್ಪ.
ಹಾಂ.
ನಾನು ಚಪ್ಪಲಿ ಬಿಟ್ಟು ಬರ್ತೀನಿ.
ಡೇಟೆಲ್ಲ ಮರ್ತೋಗದ, ಬರ್ದಿದ್ದೆಲ್ಲ ಅಳಿಸೋಗದ.
ಕೈ ಮುಕ್ಕೊಂಡು.
ಹ್ಞೂ, ಸರಿ ಆಯ್ತು.
ಅಪ್ಪ, ಅವತ್ತು ಅಜ್ಜಿ ಕೈ ಮುಕ್ಕೊಂಡು, ಇವತ್ತು ರಾಜಗೌಡ ತಂದೆ.
ಹ್ಞೂ. ಹ್ಞೂ, ಸರಿ ಕಣಪ್ಪ.
ಅಪ್ಪ,
ಹ್ಞೂ.
ಸತ್ತೋಗಿರೋರ್ನ ಬೆಂಕಿ ಹಾಕಿ ಸುತ್ತ ಸುಟ್ಟಾಕ್ತೀವಲ್ಲ, ಒಬ್ಬೊಬ್ರು ಮುಟ್ತಾರಲ್ಲ ಎಣಗಳನ್ನ, ಅದನ್ನ ಒತ್ತಿ ತೆಗೆದ್ರೆ ಏನಾಯ್ತದೆ?
ಹ್ಞೂ. ಹಾಂ. ಹ್ಞೂ. ಹ್ಞೂ. ಕೊಳ್ತೋಗಿರ್ತದೆ ಅಷ್ಟೇ. ಪಾಪ ನೋಡು, ಅದು ಕಾಯಿ ಏನೋ ಕಾಯ ಬುಂಡೆನ ನೋಡು, ಬುಂಡೆ ಕಣ.
ಹ್ಮ್.
ಹಾಂ, ಬುಂಡೆ ಕಣ.
ಬಿಡು.
ಬುರುಡೆ ಅಲ್ಲ, ಬುಂಡೆ.
ಮುಂದೆ.
ಹ್ಞೂ.
ಅಪ್ಪೀಸ್ ಹೋಗೋದಾ?
ಹ್ಞೂ, ಹೋಗ ನೋಡಿ.
ಎಲ್ಲಿಗೆ?
ಮನೆಗೆ.
ನಮ್ಮ ಎದ್ದಿರ್ತಾಳೇನೋ.
ಹ್ಞೂ.
ಎಲ್ಲಿರ್ತಾಳೆ?
ಹ್ಞೂ.
ರಾತ್ರಿ ಎಲ್ಲ ಜಾಸ್ತಿ.
ಹಾಂ, ಬಾ ಇಲ್ಲಿ. ಅವನಿ ಎಲ್ಲಿ ಬಿಟ್ಟೋದಿ ನಿನ್ನ?
ನಾವ್ ಹಿಂಗೆ ಬಂದಿದ್ದು. ನಾನು ಹಚ್ತೀನಿ. ನೀನು ಹೋಗ್ತಾ ಇರ್ತೆ. ಎಲ್ಲ.